ವಾ, ಇದ್ಯಾ ಗುರು, ಬೆಳ್ ಬೆಳಗ್ಗೆ ಡ್ಯೂಟಿಗೆ ಹೋಗದೆ ಹೆಂಗ್ ಕೂತಿದ್ಯಾ?
ಏನ್ ಮಾಡೋದು ಗುರು, ಮನೆ ಬಾಡಿಗೆ, EMI, ration, ಇದ್ರ ಜೊತೆಗೆ ಈ ಕಮಿಷನ್ ಚಾರ್ಜಸ್ ಬೇರೆ ಕಟ್ಟಿ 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 ಸಾಕಾಗೋಗಿದೆ. ಹಿಂಗಿರ್ಬೇಕಾದ್ರೆ ಹೆಂಗ್ ಗುರು ದುಡಿಯೋದು, ಹೆಂಗ್ ಜೀವನ ಮಾಡೋದು?
ಹಾಗಾದ್ರೆ ನಮ್ Rapido Cab ಸರ್ವಿಸ್ ನ ಯೂಸ್ ಮಾಡ್ತಿಲ್ಲ ಅಂತ ಕಾಣಿಸುತ್ತೆ. ನಮ್ಮ Rapido Cab ಸರ್ವಿಸ್ ಅಲ್ಲಿ ಲೈಫ್ ಟೈಮ್ ಜೀರೋ ಕಮಿಷನ್ charges.
ಏನ್ ಹೇಳ್ತಾ ಇದೀಯ ದೇವ್ರು? ನೀ ನನ್ನ ಕಣ್ಣಿಗೆ ದೇವ್ರ ತರ ಕಾಣಿಸ್ತಾ ಇದೀಯಾ.
ನಾನ್ ಹೇಳೋದನ್ನ ಗಮನ ಇಟ್ಟು ಕೇಳಿಸ್ಕೊ. ನಮ್ಮ Rapido Cab ಸರ್ವಿಸ್ ನಲ್ಲಿ ಈಗ ಹೊಸದಾಗಿ ಬೂಸ್ಟರ್ಸ್ ಅಂತ ಬಿಟ್ಟಿದ್ದಾರೆ. ಅಂದ್ರೆ ಪೀಕ್ ಅವರ್ಸ್ ಅಲ್ಲಿ ನಮ್ಮ ಆಪ್ ಅಲ್ಲಿ ಮೆನ್ಷನ್ ಆಗಿರೋ ಲೊಕೇಶನ್ಗಳಿಗೆ ಪ್ರತಿ ಒಂದು ಆರ್ಡರ್ಗೆ 50 ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ.
ಎಂತ ಆಫರ್ ಗುರು, ಯಾರಿಗುಂಟು ಯಾರಿಗಿಲ್ಲ. Continue, continue.
ಅಷ್ಟೇ ಅಲ್ಲ, ರೀಚಾರ್ಜ್ ಕೂಡ ನಿನ್ನ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋಬಹುದು. ಇದ್ರಲ್ಲೂ ಕೂಡ ಒಳ್ಳೆ ಆಫರ್ಗಳಿವೆ. 39 ರೂಪಾಯಿಗೆ ರೀಚಾರ್ಜ್ ಮಾಡಿ 500 ರೂಪಾಯಿವರೆಗೂ ದುಡಿಬಹುದು.
ಬೆಳಗ್ಗೆನೆ ಬಂದು ದೇವ್ರ ತರ ನನ್ ಕಣ್ ತೆರೆಸ್ಬಿಟ್ಟಲ್ಲ ಗುರು.
ನಿಜವಾದ ದೇವರು ನಮ್ಮ Rapido Cab ಸರ್ವಿಸ್ನವರು. ನಮ್ಮ ಡ್ರೈವರ್ ಹಿತದೃಷ್ಟಿಯಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಕೊಡ್ತಿದ್ದಾರೆ. ಫಸ್ಟ್ ಹೋಗೋದನ್ನ ಉಪಯೋಗಿಸ್ಕೊ.
ಮತ್ತೆ ಇನ್ಯಾಕ್ ತಡ, ಈಗ್ಲೇ ಹೋಗಿ Rapido Cab ಸರ್ವಿಸ್ನ ಲಾಗಿನ್ ಆಗಿ ಅಲ್ಲಿರೋ ಸೌಲಭ್ಯಗಳೆಲ್ಲ ಪಡ್ಕೊಬಿಡ್ತೀನಿ. ಬರ್ಲಾ?
ಡಿಯರ್ ಕ್ಯಾಪ್ಟನ್ಸ್, ನೀವಿನ್ನೇನು ಯೋಚನೆ ಮಾಡ್ತೀರಾ? ಈಗಲೇ ಲಾಗಿನ್ ಆಗಿ ಸವಲತ್ತುಗಳನ್ನ ಪಡ್ಕೊಳ್ಳಿ. ಬರ್ಲಾ?